ಒಂದು ರೋಡ್ ಇದೆ ಅಂದರೆ ಅಕ್ಕಪಕ್ಕ ಏನಾಗ್ತಾ ಇತ್ತು ಅಂದರೆ ಮಣ್ಣೇ ಇತ್ತು. ಬಟ್ ಇವತ್ತೇನಾಗಿದೆ ಅಂದರೆ ಪೇವರ್ಸ್ ಹಾಕ್ಬಿಟ್ಟು ಏನಾಗಿದೆ, ಮಣ್ಣಿನ ಧೂಳು ಮುಕ್ತ Davanagere ಆಗ್ತಾ ಇದೆ.
metro ಆಗ್ತಾ ಇರೋದ್ರಿಂದ ತುಂಬ ಹೆಲ್ಪ್ ಆಗ್ತಾ ಇದೆ. ಇಲ್ಲಿ ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ ಈಗ ಎಲ್ಲ ಕಂಟ್ರೋಲ್ ಬರ್ತಾ ಇದೆ. ಓಡಾಡೋಕ್ಕೆ ಚೆನ್ನಾಗಿ ಅನುಕೂಲ ಇದೆ.
ಕಲ್ಪನೆಯೂ ಕೂಡ ಮಾಡ್ಕೊಂಡಿರಲಿಲ್ಲ ಶಿವಮೊಗ್ಗದ ಒಂದು ಸ್ಥಿತಿ ಈ ರೀತಿಯ ಒಂದು ಬದಲಾವಣೆ ಬರುತ್ತೆ ಅನ್ನುವಂಥದ್ದು.
ಭಾರತದ ಸಿಲಿಕಾನ್ ವ್ಯಾಲಿ ಎಂದೇ ಕರೆಯಲ್ಪಡುವ Karnataka ದ ಬೆಂಗಳೂರು ವಿಶ್ವ ಮಟ್ಟದಲ್ಲಿ ತನ್ನದೇ ಆದ ಛಾಪು ಮೂಡಿಸ್ತಿದೆ. ಬೆಂಗಳೂರು ವಿಶ್ವದ ದೊಡ್ಡ ದೊಡ್ಡ ಕಂಪನಿಗಳಿಗೆ ನೆಲೆಯಾಗಿದೆ. ಈ ನಗರ ಅಭಿವೃದ್ಧಿ ಜೊತೆಗೆ ಉದ್ಯೋಗ ಸೃಷ್ಟಿಯ ತಾಣವಾಗಿದೆ. ಇವೆಲ್ಲವನ್ನ ಗಮನದಲ್ಲಿ ಇಟ್ಟುಕೊಂಡು ಬೆಂಗಳೂರು ರಾಷ್ಟ್ರೀಯ smart city ಮಿಷನ್ ಅಡಿಯಲ್ಲಿ ಆಯ್ಕೆಯಾಗಿದೆ. ಬೆಂಗಳೂರಲ್ಲಿ ಮೂಲಸೌಕರ್ಯದ ಪ್ರಗತಿ, ದೊಡ್ಡ ರಸ್ತೆ, ಜನರ ಜೀವನ ಮಟ್ಟದ ಬೆಳವಣಿಗೆ ಯುವ ಪೀಳಿಗೆಗೆ ಹೊಸ ಕನಸು ಕಟ್ಟಿಕೊಡಲು ಸಹಾಯ ಮಾಡ್ತಿದೆ. ನಮ್ಮ metro ಬೆಂಗಳೂರಿನ ಚಿತ್ರಣವನ್ನೇ ಬದಲಿಸಿದ ಸಾರಿಗೆ ವಿಧಾನ. ಬೆಂಗಳೂರಿನ ಸ್ಕೈಲೈನ್ ಸೌಂದರ್ಯವನ್ನ ಹೆಚ್ಚಿಸಿದ್ದು ಮಾತ್ರವಲ್ಲ, ಪ್ರಯಾಣಿಕರ ಸಮಯದ ಉಳಿತಾಯ, ಸೌಕರ್ಯವನ್ನ ಹೆಚ್ಚಿಸಿದ್ದು ಇದರ ಹೆಗ್ಗಳಿಕೆ. ಇದನ್ನ ಸಾಕಾರಗೊಳಿಸಿದ್ದೇ ನಮ್ಮ ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ. ಹೌದು, ಭಾರತದಲ್ಲಿ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇನ್ನೂರ ನಲವತ್ತೆಂಟು ಕಿಲೋಮೀಟರ್ ಗುರಿ ಹೊಂದಿತ್ತು. ಆದರೆ ಈ metro ಮಾರ್ಗ ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಏಳ್ನೂರ ತೊಂಬತ್ತೊಂದು ಕಿಲೋಮೀಟರ್ಗೆ ಹೆಚ್ಚಾಗಿದೆ. ಅದರಲ್ಲೂ ಬೆಂಗಳೂರಿನ metro ರೈಲು ಕಾರ್ಪೊರೇಷನ್ ಲಿಮಿಟೆಡ್ ತನ್ನ metro ಜಾಲವನ್ನ ಅರವತ್ತೊಂಬತ್ತು ಪಾಯಿಂಟ್ ಆರು ಕಿಲೋಮೀಟರ್ನಿಂದ ಎಪ್ಪತ್ಮೂರು ಪಾಯಿಂಟ್ ಎಂಟು ಕಿಲೋಮೀಟರ್ಗೆ ವಿಸ್ತರಿಸಿದೆ. ಇದರಲ್ಲಿ ಅರವತ್ತಾರು ನಿಲ್ದಾಣಗಳಿದ್ದು ಬೆಂಗಳೂರು ಮೆಟ್ರೋದ ನೇರಳೆ ಮಾರ್ಗ ಬೈಯಪ್ಪನಹಳ್ಳಿ ಕೆಆರ್ಪುರಂ ಮತ್ತು ಕೆಂಗೇರಿ ಚಲ್ಲಘಟ್ಟದ ಮಾರ್ಗ ಉದ್ಘಾಟನೆಯಾದಾಗ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇವಲ ಏಳು ಕಿಲೋಮೀಟರ್ ಇತ್ತು. ಇಂದು ಈ ಮಾರ್ಗ ತನ್ನ ಹನ್ನೆರಡು ವರ್ಷಗಳನ್ನ ಯಶಸ್ವಿಯಾಗಿ ಪೂರೈಸಿದೆ. ಇಂದು ಬೆಂಗಳೂರಿನ metro ಜಾಲ ಭಾರತದ ಎರಡನೇ ಅತಿ ಉದ್ದದ ಮಾರ್ಗವಾಗಿ ಹೆಗ್ಗಳಿಕೆ ಪಡೆದಿದೆ. ಇದರ ಜೊತೆಗೆ ಹೆಚ್ಚುವರಿಯಾಗಿ ಬೆಂಗಳೂರು ಮಹಾನಗರ ಭೂ ಸಾರಿಗೆ ಪ್ರಾಧಿಕಾರ ಅಂದ್ರೆ ಬಿಎಂಎಲ್ಟಿಎ ಮಸೂದೆ ಅಂಗೀಕಾರ ಬೆಂಗಳೂರು ಮಹಾನಗರದ ಸವಾಲನ್ನ ಮೆಟ್ಟಿ ನಿಲ್ಲುವಂತೆ ಮಾಡಿದೆ.
ಇದು metro ಆಗೋದ್ರಿಂದ ತುಂಬಾ ಜನರಿಗೆ ಹೆಲ್ಪ್ ಆಗ್ತಾ ಇದೆ, ಟ್ರಾಫಿಕ್ ಕಡಿಮೆ ಆಗ್ತಾ ಇದೆ, ಟೈಮ್ ಸೇವ್ ಆಗ್ತಾ ಇದೆ, ಬೇಗ ಹೋಗಿ ತಲುಪಬಹುದು. metro ಮಾಡೋದ್ರಿಂದ ಒಳ್ಳೆಯದಾಗಿದೆ, ಇನ್ನೂ ತುಂಬಾ ಒಳ್ಳೆಯದಾಗುತ್ತೆ ಮುಂದೆ.
metro ಮಾಡೋದ್ರಿಂದ ಏನಂದ್ರೆ ಜನಗಳಿಗೆ ತುಂಬಾ ಒಳ್ಳೆಯದು. ಯಾಕಂದ್ರೆ ಆನ್ ಟೈಮ್ ಆಫೀಸ್ಗೆ ಹೋಗ್ತಾರೆ, ಆನ್ ಟೈಮ್ ಮನೆಗೆ ಹೋಗ್ತಾರೆ. ಸೊ ಟೆನ್ಷನ್ಸ್ ಕಮ್ಮಿ ಇರುತ್ತೆ. ಸೊ ಸ್ವಲ್ಪ ಹೆಲ್ತಿಯಾಗೂ ಇರ್ತಾರೆ ಮನೆಯಿಂದ ಬರ್ಬೇಕಾದ್ರೆ.
ಇದಿಷ್ಟೇ ಅಲ್ಲ, ಎನ್ಎಚ್ಎಐನಿಂದ ಇನ್ನೂರ ಎಂಬತ್ತು ಪಾಯಿಂಟ್ ಎಂಟು kilometre Bengaluru satellite town ring road ನಿರ್ಮಾಣಕ್ಕೆ ಕೈ ಹಾಕಿದೆ. ಇದು ನಾಲ್ಕರಿಂದ ಐದು ಲೇನ್ನ ಎಕ್ಸ್ಪ್ರೆಸ್ ವೇ ಆಗಿದ್ದು ದಾಬಸ್ಪೇಟೆ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಸೂಲಿಬೆಲೆ, ಹೊಸಕೋಟೆ, ಸರ್ಜಾಪುರದ ಹನ್ನೆರಡು ಪಟ್ಟಣಗಳನ್ನ ಸಂಪರ್ಕಿಸುತ್ತದೆ. ಜೊತೆಗೆ ಭಾರತ್ಮಾಲಾ ಪರಿಯೋಜನೆಯ ಲಾಟ್ ತ್ರೀ ಅಡಿಯಲ್ಲಿ ಅತ್ತಿಬೆಲೆ, ಆನೇಕಲ್, ತಟ್ಟೆಕೆರೆ, ಕನಕಪುರ, ರಾಮನಗರ ಮತ್ತು ಮಾಗಡಿ ಸಂಪರ್ಕಿಸುವ ಗ್ರೀನ್ಫೀಲ್ಡ್ ಎಕ್ಸ್ಪ್ರೆಸ್ ವೇ ನಿರ್ಮಾಣ ಆಗ್ತಿದೆ. ಕೇಂದ್ರ ಸರ್ಕಾರ smart city ಯೋಜನೆ ಮೂಲಕ ವ್ಯಾಪಾರ ವ್ಯವಹಾರದ ಅಭಿವೃದ್ಧಿಗೆ ಸಹಾಯ ಮಾಡ್ತಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ಐದು ವರ್ಷಗಳ ಅವಧಿಗೆ Karnataka ದ ಏಳು ನಗರಗಳನ್ನು ಆಯ್ಕೆ ಮಾಡಿ ತಲಾ ಒಂದೊಂದು ನಗರಕ್ಕೂ ಒಂದೊಂದು ಸಾವಿರ ಕೋಟಿ ಅನುದಾನ ಬಿಡುಗಡೆ ಮಾಡಿ ಅಭಿವೃದ್ಧಿಗೆ ಚಾಲನೆ ನೀಡಲಾಗಿತ್ತು. ಇದರಲ್ಲಿ ಬೆಂಗಳೂರು, ಮಂಗಳೂರು, ದಾವಣಗೆರೆ, ಬೆಳಗಾವಿ, ತುಮಕೂರು ಮತ್ತು ಶಿವಮೊಗ್ಗ ನಗರ ಸೇರಿವೆ. ಒಟ್ಟು ಏಳು ಸಾವಿರದ ಒಂಬೈನೂರ ಮೂವತ್ನಾಲ್ಕು ಯೋಜನೆಗಳಲ್ಲಿ ಒಂದು ಲಕ್ಷದ ಅರವತ್ತು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆರು ಸಾವಿರದ ಅರವತ್ತೊಂಬತ್ತು ಯೋಜನೆಗಳನ್ನ ಪೂರ್ಣಗೊಳಿಸಲಾಗಿದೆ. ಅಲ್ಲದೆ ಹೆಚ್ಚುವರಿಯಾಗಿ ಒಟ್ಟು ಅರವತ್ತು ಸಾವಿರದ ಇನ್ನೂರ ಐವತ್ತು ಕೋಟಿ ವೆಚ್ಚದ ಸಾವಿರದ ಎಂಟುನೂರ ಅರವತ್ತೈದು ನೂತನ ಯೋಜನೆಗಳನ್ನ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಪೂರ್ಣಗೊಳಿಸುವ ಹಾದಿಯಲ್ಲಿದೆ.
ಶಿವಮೊಗ್ಗ ನಗರದಲ್ಲಿ ಸ್ಮಾರ್ಟ್ ಸಿಟಿಯ ಯೋಜನೆಯಲ್ಲಿ ಎಲ್ಲ ವಾರ್ಡ್ಗಳಲ್ಲಿ, ಉದ್ಯಾನವನಗಳಲ್ಲಿ ಬೆಳಿಗ್ಗೆ ವ್ಯಾಯಾಮಕ್ಕೋಸ್ಕರ ಸಲಕರಣೆಗಳನ್ನೆಲ್ಲವೂ ಕೂಡ ಜೋಡಿಸಿದ್ದಾರೆ. ಹಾಗೆ ಪ್ರತಿ ವಾರ್ಡ್ನಲ್ಲಿ ಕೂಡ ಲೈಬ್ರರಿಯನ್ನು ಓಪನ್ ಮಾಡಿದ್ದಾರೆ. ಸ್ಮಾರ್ಟ್ ಲೈಬ್ರರಿ ಅಂತಾನೆ ಕರೆದಿದ್ದಾರೆ ಅದನ್ನ. ಅಲ್ಲಿ ನಿತ್ಯ ಬರುವಂತ ಎಲ್ಲ ದಿನಪತ್ರಿಕೆಗಳು ಹಾಗೂ ಸ್ಥಳೀಯ ಪಾಕ್ಷಿಕ ಮತ್ತು ವಾರದಲ್ಲಿ ಬರುವಂತ ಎಲ್ಲ ಪತ್ರಿಕೆಗಳು ಕೂಡ ಮತ್ತೆ ಅಭಿರುಚಿಗೆ ತಕ್ಕಂತ ಎಲ್ಲ ಪುಸ್ತಕಗಳನ್ನು ಕೂಡ ಅಲ್ಲಿ ಇಟ್ಟಿದ್ದಾರೆ.
Davanagere smart city ಆದಾಗಿಂದ ಸಾಕಷ್ಟು ಅಭಿವೃದ್ಧಿ ಆಗಿದೆ. ಒಂದು ಕಾಲದಲ್ಲಿ ದಾವಣಗೆರೆಯಲ್ಲಿ ಬಹಳಷ್ಟು ಮನೆಗಳು ಗುಡಿಸಲು ಮನೆಗಳಿದ್ವು. ಆ ರೋಡುಗಳು ಸರಿ ಇದ್ದಿಲ್ಲ, ಏರಿಯಾಗಳಲ್ಲಿ ಮಣ್ಣಿನ ರೋಡುಗಳಿದ್ವು. ಆದ್ರೆ ಇವತ್ತು smart city ಆಗಿರೋದ್ರಿಂದ ಪ್ರತಿ ಒಂದು ಏರಿಯಾದಲ್ಲೂ ಕೂಡ ಇವತ್ತು ಡಾಂಬರ್ ರೋಡ್ ಆಗಿದೆ. ಒಳ್ಳೆ ಫ್ಲೆಕ್ಸ್ಗಳ ಬೋರ್ಡುಗಳನ್ನು ಹಾಕಿದ್ದಾರೆ. ಸುಂದರವಾಗಿ ಚೆನ್ನಾಗಿ ಕಾಣ್ತಾ ಇದೆ ಸಿಟಿ.
ಪಕ್ಕದಲ್ಲೇ ತುಂಗಾ ನದಿ ಇದ್ರೂ ಕೂಡ ಮನೆಗಳಿಗೆ ಸರಿಯಾದ ರೀತಿಯಲ್ಲಿ ನೀರಿನ ವಿತರಣೆ ವ್ಯವಸ್ಥೆ ಇರಲಿಲ್ಲ. ಆದರೆ ಇವತ್ತು ಈ ಪರಿಸ್ಥಿತಿಯಿಂದ ಹೊರಗೆ ಬಂದು ಶಿವಮೊಗ್ಗ ನಗರದವರು ಒಂದು ಉತ್ತಮ ರಸ್ತೆ, ಉತ್ತಮವಾದಂಥ ಡ್ರೈನೇಜ್ ವ್ಯವಸ್ಥೆ, ರಸ್ತೆಗಳು, ಬೀದಿ ದೀಪ ಈ ರೀತಿಯಾದ ಜೊತೆ ಜೊತೆಯಲ್ಲಿ ನಗರದ ಸೌಂದರ್ಯೀಕರಣ ದೃಷ್ಟಿಯಿಂದ ಪಾರ್ಕ್ಗಳ ಉನ್ನತೀಕರಣ, ಎಲ್ಲ ವಾರ್ಡ್ಗಳಿಗೆ ಪಾರ್ಕ್ಗಳನ್ನು ಮಾಡಿರುವಂಥದ್ದು ಶಿವಮೊಗ್ಗ ಒಂದು ಹತ್ತು ಹೆಜ್ಜೆ ಇವತ್ತು ಮುಂದಿಟ್ಟಿರೋದಕ್ಕೆ ಸಾಧ್ಯ ಆಗಿದೆ.
ಕೇಂದ್ರ ಸರ್ಕಾರ ಬೆಂಗಳೂರು ಅಭಿವೃದ್ಧಿಗೆ ಅಪಾರ ಆಸಕ್ತಿಯನ್ನು ವಹಿಸಿದೆ. ಬೆಂಗಳೂರು ವಿಮಾನ ನಿಲ್ದಾಣ ಉನ್ನತೀಕರಣ, ದೇವನಹಳ್ಳಿ ರೈಲ್ವೆ ನಿಲ್ದಾಣದ ನವೀಕರಣ ನಂತರ ಬೆಂಗಳೂರು ಮೂಲಸೌಕರ್ಯದ ಪುನರಾಭಿವೃದ್ಧಿಗೆ ಕೈ ಹಾಕಿದೆ. ನಮ್ಮ ಮೆಟ್ರೋದ ನೇರಳೆ ಮಾರ್ಗವು I T ಹಬ್ಗೆ ಸಂಪರ್ಕವನ್ನ ಹೆಚ್ಚಿಸಿದೆ. ಇಂದು ಬೆಂಗಳೂರಿನ ಸುಮಾರು ಎಂಟು ಲಕ್ಷ ಮಂದಿ ಮೆಟ್ರೋ ಬಳಸ್ತಾರೆ. ಈ ಮೆಟ್ರೋ ನಗರದ ಸೌಂದರ್ಯವನ್ನ ಹೆಚ್ಚಿಸೋದ್ರ ಜೊತೆಗೆ ಪರಿಸರ ಸ್ನೇಹಿಯೂ ಆಗಿದೆ. ಇದು ಇಂಗಾಲ ಹೊರಸೂಸುವಿಕೆಯನ್ನ ಕಡಿಮೆ ಮಾಡಲು ಸಹಕಾರಿಯಾಗಿದೆ. ಅಲ್ಲದೆ ಜನದಟ್ಟಣೆ, ಟ್ರಾಫಿಕ್ ಜಾಮ್, ನೀರಿನ ಕಡಿಮೆ ಬಳಕೆ, ವಿದ್ಯುತ್ ಸಮಸ್ಯೆಗಳನ್ನ ನಿವಾರಿಸುವತ್ತ ಗಮನ ಹರಿಸಿದೆ. ಇದು Karnataka ದ ಮಾತ್ರವಲ್ಲ, ದೇಶದ ಪ್ರಗತಿಗೂ ಸಹಾಯ ಮಾಡ್ತಾ ಇದೆ. ಮೋದಿ ನಾಯಕತ್ವದ ಸರ್ಕಾರದಲ್ಲಿ ಬೆಂಗಳೂರು ಸುಸ್ಥಿರ ಪ್ರಗತಿ, ಆಧುನೀಕರಣದ ಕಡೆ ಹೆಜ್ಜೆ ಹಾಕಿದೆ. ಇದು ಜನರ ಬದುಕನ್ನ ಬದಲಿಸುತ್ತಿದೆ.